ಮಾಲವ್ಯ ರಾಜಯೋಗದಿಂದ ಈ ಮೂರು ರಾಶಿಗೆ ಸುವರ್ಣ ಸಮಯ, ಲಕ್ಷಾಧಿಪತಿ ಯೋಗ. ಹೌದು, ಬಹಳ ಕಾಲದ ನಂತರ ಶುಕ್ರನಲ್ಲಿ ಮಾಲವ್ಯ ರಾಜಯೋಗ ಉಂಟಾಗತ್ತೆ. ಈ ಯೋಗವು ಮೂರು ರಾಶಿಯವರಿಗೆ ಕೈತುಂಬ ಹಣ ನೀಡುತ್ತೆ. ಹೌದು, ವೈದಿಕ ಗ್ರಂಥಗಳ ಪ್ರಕಾರ ಪಂಚಮಹಾಪುರುಷ ರಾಜಯೋಗ ಅಂದರೆ ಲಕ್ಷ್ಮೀನಾರಾಯಣ ರಾಜಯೋಗ, ಬುಧಾದಿತ್ಯ ರಾಜಯೋಗ, ಶಶ ಮಹಾಪುರುಷ ರಾಜಯೋಗ ಮತ್ತು ಮಾಳವ್ಯ ರಾಜಯೋಗವು ಐದು ರಾಜಯೋಗಗಳಲ್ಲಿ ಶುಕ್ರನು ಮಾಲವ್ಯ ರಾಜಯೋಗವನ್ನು ರೂಪಿಸುವ ಕಾರಣ ಅತ್ಯಂತ ಪ್ರಮುಖವಾದ ರಾಜಯೋಗ. ಸಿರಿ ಸಂಪತ್ತಿನ ದೇವರು ಶುಕ್ರನು ಒಂದು ನಿರ್ದಿಷ್ಟ ಸಮಯದಲ್ಲಿ ರಾಶಿಯಿಂದ ರಾಶಿಗೆ ಸಾಗುತ್ತಾನೆ. ಹೀಗೆ ಸಾಗುವಾಗ ಮಾಲವ್ಯ ರಾಜ್ಯ ಯೋಗವು ರೂಪುಗೊಳ್ಳುತ್ತೆ. ವೈದಿಕ ಗ್ರಂಥಗಳ ಪ್ರಕಾರ ಶುಕ್ರವು ರೂಪಿಸುವ ರಾಜಯೋಗದಲ್ಲಿ ಐದು ಪ್ರಮುಖವಾದ ರಾಜಯೋಗ ಮಾಲವ್ಯ ರಾಜಯೋಗವಾಗಿದೆ. ಶುಕ್ರನ ರಾಶಿಯಾದ ಮಾಲವ್ಯ ರಾಜಯೋಗವು ತುಲಾ ರಾಶಿಯಲ್ಲಿ ರೂಪುಗೊಂಡಿದೆ. ಈ ರಾಜಯೋಗದ ಪರಿಣಾಮವಾಗಿ ಈ ರಾಶಿಯು ಅವರ ಜೀವನದಲ್ಲಿ ಅಗಾಧವಾದ ಪ್ರಗತಿಯನ್ನು ಸಾಧಿಸುತ್ತಾರೆ. ಜೀವನದಲ್ಲಿ ಹಣದ ಕೊರತೆ ಇಲ್ಲ. ಹೊಸ ಆದಾಯದ ಮಾರ್ಗಗಳನ್ನು ಸೃಷ್ಟಿಸುವ ಮೂಲಕ ನಿಮ್ಮ ಜೀವನದಲ್ಲಿ ಬಹಳಷ್ಟು ಹಣ ಬರುತ್ತೆ. ಸಾಕಷ್ಟು ಹಣದ ಜೊತೆ ಮನೆ, ಕಾರು ಖರೀದಿಸಬಹುದು. ನೀವು ಸುಲಭವಾಗಿ ಹಣವನ್ನು ಉಳಿಸಬಹುದು. ಮಕರ ರಾಶಿಯವರು ಬಹಳಷ್ಟು ಹಣವನ್ನು ಗಳಿಸುತ್ತಾರೆ. ನೀವು ಮನೆ, ಕಾರು ಖರೀದಿಸಬಹುದು. ಸುಲಭವಾಗಿ ಉಳಿತಾಯದ ಮುಖವನ್ನು ನೋಡುತ್ತೀರಿ. ಹಣದ ಪರಿಸ್ಥಿತಿಯು ಮೊದಲಿಗಿಂತ ಉತ್ತಮವಾಗಿರುತ್ತೆ. ಜೀವನದಲ್ಲಿ ದೊಡ್ಡ ಸುಧಾರಣೆ ಇರುತ್ತೆ. ಮೊದಲಿಗಿಂತ ಹೆಚ್ಚು ಆಸ್ತಿ ಮಾಡುತ್ತೀರಿ. ಮಾಲವ್ಯ ರಾಜಯೋಗದ ಫಲವಾಗಿ ಕುಂಭರಾಶಿಯವರಿಗೆ ಹೊಸ ಉದ್ಯೋಗಾವಕಾಶಗಳು ದೊರೆಯುತ್ತವೆ. ಯಾಕಂದರೆ ಶುಕ್ರನು ಕುಂಭರಾಶಿಯಲ್ಲಿ ಏಳನೇ ಮನೆಯಲ್ಲಿರ್ತಾನೆ. ಆರ್ಥಿಕ ಪರಿಸ್ಥಿತಿಯು ಮೊದಲಿಗಿಂತ ಉತ್ತಮವಾಗಿರುತ್ತೆ ಮತ್ತು ಜನರು ಹೊಸ ಜೀವನವನ್ನ ಪ್ರಾರಂಭಿಸಬಹುದು. ವಿದೇಶದಲ್ಲಿ ವ್ಯಾಸಂಗ ಮಾಡುವ ಅವಕಾಶವೂ ದೊರೆಯುತ್ತೆ. ಈ ರಾಶಿ ಚಕ್ರ ಚಿಹ್ನೆಯವರಿಗೆ ಇದು ಉತ್ತಮ ಸಮಯ. ಕೈತುಂಬ ಹಣವೂ ಕೂಡ ಬರುತ್ತದೆ.